Everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ನು ಮೆಡಿಕಲ್ಗಳಿಗೆ ಮೆಡಿಸನ್ಗಳನ್ನ Delivery ಮಾಡೋದಕ್ಕೆ ಹುಡುಗರುಗಳು ಕೆಲಸಕ್ಕೆ ಬೇಕಾಗಿದ್ದಾರೆ. ಇವ್ರುಗಳಿಗೆ ಸಂಬಳ ಬಂದು 16,000 ಸಂಬಳ ಇರುತ್ತೆ. ಅದ್ರ ಜೊತೆಗೆ ನಿಮಗಿಲ್ಲಿ ಅಟೆಂಡೆನ್ಸ್ ಬೋನಸ್ ಅಂತ ಹೇಳಿ 1,100 ರೂಪಾಯಿ ನಿಮಗೆ ಅಟೆಂಡೆನ್ಸ್ ಬೋನಸ್ ಕೂಡ ಕೊಡ್ತಾರೆ. ಮತ್ತು ನೀವೇನಾದ್ರೂ ಇಲ್ಲಿ ನೀವು Delivery ಕೊಡೋಕೆ ಹೊರಟಾಗ ನಿಮಗೆ ಪೆಟ್ರೋಲ್ ಚಾರ್ಜ್ ಅಂತೇಳಿ ಕಿಲೋಮೀಟ್ರಿಗೆ 3 ರೂಪಾಯಿ 50 ಪೈಸಾನ ನಿಮಗೆ ಕೊಡ್ತಾರೆ. ಪರ್ ಕಿಲೋಮೀಟ್ರಿಗೆ 3 ರೂಪಾಯಿ 50 ಪೈಸಾ ನಿಮಗೆ ಪೆಟ್ರೋಲ್ ಚಾರ್ಜ್ ಅಂತೇಳಿ ಕೊಡ್ತಾರೆ. ಈ ಜಾಬ್ ಇರೋದು ಬಂದು ಚಾಮರಾಜಪೇಟೆ, ಬೆಂಗಳೂರಿನ ಚಾಮರಾಜಪೇಟೆನಲ್ಲಿ ಈ ಒಂದು ಜಾಬ್ ಇರೋವಂಥದ್ದು. ಸೊ ಈ ಕೆಲಸಕ್ಕೆ ಬರೋಂಥ ಹುಡುಗರುಗಳ ಹತ್ರ ನಿಮ್ಮ ಹತ್ರ ಬೈಕು ಮತ್ತು DL ಇರಬೇಕು. ಸಂಬಳ ಬಂದು ನಿಮಗೆ 16,000 ಸಂಬಳ ಇರುತ್ತೆ, ಅಟೆಂಡೆನ್ಸ್ ಬೋನಸ್ ಇರುತ್ತೆ. ಸೊ ಈ ಕೆಲಸಕ್ಕೆ ಬರೋವಂಥವ್ರ ಹತ್ರ ಬೈಕು DL ನಿಮ್ಮ ಹತ್ರ ಇರಬೇಕು. ಈ ಜಾಬ್ ಇರೋದು ಬೆಂಗಳೂರಿನ ಚಾಮರಾಜಪೇಟೆನಲ್ಲಿ. ಇದು ಬಂದು ಫ್ರೀ ಜಾಯ್ನಿಂಗು, ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇದಕ್ಕೆ ಯಾವ ಥರದ ಜಾಯ್ನಿಂಗ್ ಫೀಸ್ ಇರೋದಿಲ್ಲ. ಸೊ ಈ ಕೆಲಸಕ್ಕೆ ಬರೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಯಾವುದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಏನು ಡೌಟ್ ಇದೆ ತಿಳ್ಕೊಂಡು ಈ ಒಂದು ಜಾಬ್ಗೆ ಜಾಯ್ನ್ ಆಗಿ. ಈ ಚಾನಲಲ್ಲಿ ನಾನು ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ನಿಮ್ಗೆ ಗೊತ್ತಿರೋ ಯಾರಾದ್ರು ಫ್ರೆಂಡ್ಸ್ಗಳು ಜಾಬ್ ಸರ್ಚ್ ಮಾಡ್ತಾರೆ ಅಂಥವ್ರಿಗೆ ಒಂದು ವೀಡಿಯೋನ ಶೇರ್ ಮಾಡಿ, ಅಟ್ಲೀಸ್ಟ್ ಅವ್ರಿಗಾರು ಒಂದು ಜಾಬ್ ಸಿಕ್ತಂಗೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.